ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel SS Fashion Tech. Friends, ಇವತ್ತಿನ ವಿಡಿಯೋದಲ್ಲಿ ರಾತ್ರಿ ಹೊತ್ತು ಮಲಗಬೇಕಾದ್ರೆ ಐ ಬ್ಯಾಂಡ್ ಅಂತ ಹಾಕ್ಕೊಂಬಿಟ್ಟು ಮಲಗ್ತಾರೆ ಫ್ರೆಂಡ್ಸ್. ಯಾಕಂದರೆ ನಿದ್ದೆ ಮಾಡಬೇಕಾದ್ರೆ ಯಾವಾಗಲೂ ನಮ್ಮ ಸುತ್ತಮುತ್ತ ಏನಿದೆ ಫುಲ್ಲು ಬ್ಲ್ಯಾಕ್ ಆಗಿರಬೇಕು. ಡಾರ್ಕ್ನೆಸ್ ಇದ್ದರೆ ಮಾತ್ರ ನಿದ್ದೆ ಅನ್ನೋದು ಚೆನ್ನಾಗಿ ಬರುತ್ತೆ. ಆದರೆ ಕೆಲವೊಂದು ಸಲ ಏನಾಗುತ್ತೆ, ರೂಮು ಅನ್ನೋದು ತುಂಬ ಬೆಳಕು ಬೀಳ್ತಾ ಇರುತ್ತೆ, ಅವಾಗ ನಿದ್ದೆ ಅನ್ನೋದು ಸರಿಯಾಗಿ ಬರ್ತಾ ಇರಲ್ಲ. ಹಾಗಾಗಿ ಕೆಲವರು ಏನು ಮಾಡ್ತಾರೆ, ಕಣ್ಣಿಗೆ ಐ ಬ್ಯಾಂಡನ್ನು ಹಾಕ್ಕೊಂಬಿಟ್ಟು ಮಲಗ್ತಾರೆ. ಅವಾಗ ಚೆನ್ನಾಗಿ ನಿದ್ರೆ ಬರುತ್ತೆ ಅನ್ನೋ ಕಾರಣದಿಂದ ಐ ಬ್ಯಾಂಡನ್ನ ಬಳಸ್ತಾರೆ. ಸೊ ನಾನು ಕೂಡ ಒಂದು ಐ ಬ್ಯಾಂಡನ್ನ ತರಿಸಿದ್ದೆ ಆನ್ಲೈನಿಂದ. ಸೊ ಇದನ್ನು ನಾವು ಮನೆಯಲ್ಲೇ ಯಾವ ರೀತಿ ರೆಡಿ ಮಾಡ್ಬೋದು ಅನ್ನೋದನ್ನು ಈಗ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇದು ನೋಡಿ, ಫರ್ರಿಂದ ಹೊಲ್ದಿರುವಂಥದ್ದು ಇದು. ಸೊ ಈ ಡಾಗು ಮತ್ತು ಕರಡಿ ಇದು ಎಲ್ಲ ಏನಿರುತ್ತೆ ಪ್ರಾಣಿಗಳನ್ನೆಲ್ಲ ಮಾಡುವಂಥ ಒಂದು ಕ್ಲಾತ್ ಇದು. ಸೊ ಇದರಲ್ಲಾದರೂ ನಾವು ಹೊಲ್ಕೊಬೋದು ತಂದುಬಿಟ್ಟು, ಇಲ್ಲಾಂದರೆ ಕಾಟನ್ನು ಬಟ್ಟೆ ಮತ್ತು ಈ ಥರ ಶೈನಿಂಗ್ ಬಟ್ಟೆಗಳೆಲ್ಲ ಇರುತ್ತಲ್ಲ, ಇದನ್ನು ನಾವು ಯೂಸ್ ಮಾಡ್ಕೋಬೋದು. ಸೊ ಇದಕ್ಕೆ ನಾನು ಬ್ಯಾಕ್ ಸೈಡು ಏನಿದೆ ಇದು ಎಲಾಸ್ಟಿಕ್ಕು ಮಾಸ್ಕಿಂದು ಎಲ್ಲ ಹೊಲಿಯೋಕ್ಕೆ ಅಂತ ನಾನು ಅವಾಗ ತೊಗೊಂಡಿದ್ದೆ. ಸೊ ಆ ಎಲಾಸ್ಟಿಕ್ಕು ನನ್ನ ಹತ್ರ ಇದೆ. ಸೊ ಎರಡೂ ಕೂಡ ಸೇಮ್ ಎಲಾಸ್ಟಿಕ್ಕು. ಸೊ ಅದನ್ನು ನಾನೀಗ ಬಳಸ್ತಾ ಇದ್ದೀನಿ. ಮತ್ತು ಒಳಗಡೆ ಹಾಕೋಕ್ಕೆ ಅಂತ ಸ್ಪಾಂಜ್ ಏನಿದೆ ಇದನ್ನು ಕೂಡ ಯೂಸ್ ಮಾಡ್ತಾ ಇದ್ದೀನಿ ಫ್ರೆಂಡ್. ಸೊ ಬನ್ನಿ, ಮೊದಲು ಯಾವ ರೀತಿ ಕಟಿಂಗ್ ಮಾಡೋದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಫಸ್ಟು ನಾನಿಲ್ಲಿ ಲೈನಿಂಗಲ್ಲಿ ಮಾರ್ಕ್ ಮಾಡಿಕೊಂಡು ಕಟಿಂಗ್ನ ಮಾಡ್ಕೊತೀನಿ ಫಸ್ಟು. ನೋಡಿ ಫ್ರೆಂಡ್ಸ್, ಇದು ಆ್ಯಕ್ಚುಲಿ ದಪ್ಪ ಇರಬೇಕು. ದಪ್ಪ ಇದ್ರೇ ಅದು ಡಾರ್ಕ್ನೆಸ್ ಅನ್ನೋದು ಬರುತ್ತೆ ಕಣ್ಣಿಗೆ, ಇಲ್ಲ ಅಂತ ಅಂದರೆ ಅದು ಬರಲ್ಲ. ಸೊ ಹಾಗಾಗಿ ಇಲ್ಲಿ ನೋಡಿ, ಲೈನಿಂಗ್ ಏನಿದೆ ಇದನ್ನು ಕೂಡ ನೀವು 2-3 ಲೈನಿಂಗ್ ಹಾಕ್ಕೊಂಡ್ರು ದಪ್ಪ ಆಗುತ್ತೆ. ಸ್ಪಾಂಜ್ ಇಡೋದ್ರಿಂದ ಇನ್ನೂ ಕೂಡ ದಪ್ಪ ಅನ್ನೋದು ಬರುತ್ತೆ. ಸೊ ಇಲ್ಲಿ ನೋಡಿ, ಇದು ಏನಿದೆ ಬೆಂಡು ಶೇಪು, ಇದು ಮೂಗತ್ರ ಕೂರುತ್ತೆ I band. So ಈಗ ನಾವು ಸುತ್ತಲೂ ಇದನ್ನು 1/4 ಇಂಚು ಗ್ಯಾಪಲ್ಲಿ ಮಾರ್ಕಿಂಗ್ ಅನ್ನೋದು ಮಾಡ್ಕೊಬೇಕು. 1/4 ಇಂಚು ಅಥವಾ ಅರ್ಧ ಇಂಚು ಗ್ಯಾಪಲ್ಲಿ ಮಾರ್ಕಿಂಗ್ ಅನ್ನೋದು ಈ ಶೇಪ್ ಏನಿದೆ ಈ ಶೇಪ್ ಪ್ರಕಾರ ಮಾಡ್ಕೊಬೋದು. ನೀವು ಏನಾದರೂ ಮೀಶೋ ಸೆಲ್ಲರ್ ಆಗಿದ್ದರೆ ನೀವು ಕೂಡ ಈ ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು. ಹೇರ್ ಬ್ಯಾಂಡು ಮತ್ತು ಐ ಬ್ಯಾಂಡು ಈ ಥರ ಎಲ್ಲದೂ ಕೂಡ ಮಾರ್ತಾ ಇದ್ದಾರೆ. ಒಂದೇ ಇದು ಕಂಪ್ನಿಯವರೆಲ್ಲರೂ ಕೂಡ ಎಲ್ಲ ಥರ ಬ್ರ್ಯಾಂಡಸ್ ಏನಿದೆ ಎಲ್ಲದೂ ಕೂಡ ಐಟಮ್ಸ್ನ ರೆಡಿ ಮಾಡಿ ಮಾರ್ತಾ ಇದ್ದಾರೆ. ಆರ್ಡ್ರ್ ಬಂದಂಗೆಲ್ಲ ಅವರು ಇದನ್ನು ಮನೆಯಲ್ಲೇ ತಯಾರಿಸ್ಬಿಟ್ಟು ಕೆಲವರು ಡೈರೆಕ್ಟಾಗಿ ಕೂಡ ಈ ಫ್ಲಿಪ್ಕಾರ್ಟು, ಮೀಶೋ ಮತ್ತು ಅಮೆಝಾನು ಈ ಥರ ಎಲ್ಲ ಆ್ಯಪ್ಗಳೇನಿರ್ತವೆ ಅಲ್ಲೆಲ್ಲ ಮಾರ್ತಾ ಇದ್ದಾರೆ. ಸೊ ನಾವು ಕೂಡ ಒಂದು ಐಡಿಯಾ ಮಾಡಿದರೆ ಈ ರೀತಿ ಈಸಿಯಾಗಿ ನೀವು ಕೂಡ ಹೊಲಿದ್ಬಿಟ್ಟು ಡೈರೆಕ್ಟಾಗಿ ನೀವು ಕೂಡ ಮಾಡ್ಬೋದು.
ಮಾರೋದ್ರಿಂದ ನಿಮಗೆ ಇನ್ಕಮ್ ಅನ್ನೋದು ಚೆನ್ನಾಗೇ ಬರುತ್ತೆ ಫ್ರೆಂಡ್ಸ್. ಹಾಗಾಗಿ ನೋಡಿ, ನಾನು ಒಂದು ತರಿಸಿದ್ದೆ ಆನ್ಲೈನಿಂದ. ಯಾವ ರೀತಿ ಇರುತ್ತೆ eye band ಅಂತ ನೋಡಿಬಿಟ್ಟು ನಾವೇ ಮನೆಯಲ್ಲಿ ಹೊಲ್ಕೊಬೋದು. ಹಾಗಾಗಿ ಒಂದು ತರಿಸಿದ್ದೀನಿ. ನೀವು ಕೂಡ ಬೇಕಿದ್ರೆ ಒಂದು ತರಿಸ್ಕೊಂಬಿಟ್ಟು ಅಳತೆ ಪರ್ಫೆಕ್ಟಾಗಿ ಇದ್ದರೆ ನೀವು ಇದೇ ರೀತಿ ಪರ್ಫೆಕ್ಟಾಗಿ ಹೊಲ್ಕೊಬೋದು ಫ್ರೆಂಡ್ಸ್. ನೋಡಿ, ನಾನೀಗ ಇದು ಯಾವ ಶೇಪ್ ಇದೆ ಅದೇ ಶೇಪಿಗೆ ಹೊಲಿಯೋಕ್ಕೆ ಬೇಕಲ್ವ ಬಟ್ಟೆ, ಹಾಗಾಗಿ ಒಂದು 1/4 ಇಂಚು ಗ್ಯಾಪಲ್ಲಿ ಇದನ್ನು
ಮಾರ್ಕಿಂಗ್ ಮಾಡಿ ಕಟ್ ಮಾಡಬೇಕು.
ನೀವು 1/4 ಇಂಚ್ ಗ್ಯಾಪಲ್ಲಿ ಕಟ್ ಮಾಡಿದ್ಮೇಲೆ ಹೊಲಿಬೇಕನ್ನೋ 1/4 ಇಂಚ್ ಗ್ಯಾಪಲ್ಲೇ ಹೊಲಿಬೇಕಾಗತ್ತೆ. ಸೊ ನೋಡಿ, ಈಗ ನಾನು ಇದೇನಿದೆ ಮಾರ್ಕಿಂಗ್ ಮಾಡಿದ್ದೀನಲ್ವ ಅದೇ ಪ್ರಕಾರ ಕಟ್ ಮಾಡ್ತಾ ಇದ್ದೀನಿ. ಸೊ ನೀವು ಫಸ್ಟು ಲೈನಿಂಗಲ್ಲೇ ಈ ರೀತಿ ಕಟ್ಟಿಂಗ್ ಅನ್ನೋದನ್ನು ಮಾಡಿಕೊಂಡು ಆಮೇಲೆ ನೀವು ಮೇನ್ ಕ್ಲಾತ್ ಏನಿದೆ ಅದನ್ನು ಅದ್ರ ಮೇಲೆ ಇಟ್ಟು ಅಟ್ಯಾಚ್ ಮಾಡಬೇಕು. ಸೊ ನಾನು ಯಾವ ರೀತಿ ಅನ್ನೋದೀಗ ತೋರಿಸ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ಈ ರೀತಿ ಕಟ್ಟಿಂಗ್ನ ಮಾಡ್ಕೊಂಡಿದ್ದೀನಿ. ಸೊ ನಿಮಗೆ ಶೇಪ್ ಸರಿಯಾಗಿ ಬರಲಿಲ್ಲ ಅಂದರೆ ಇನ್ನೊಂದ್ಸಲ ಈ ರೀತಿ ಇಟ್ಟು ನೀಟಾಗಿ ಎರಡು ಸೈಡು ನೀಟಾಗಿ ಬರೋ ರೀತಿ ಕಟ್ಟಿಂಗ್ ಅನ್ನೋದು ಮಾಡ್ಕೊಳ್ಳಿ. ಸೊ ಈಗ ಇದು ಕಟ್ಟಿಂಗು ರೆಡಿಯಾಗಿದೆ. ಈಗ ಇದನ್ನು ನಾವು ಹಚ್ಚೋಕ್ಕಿಂತ ಮುಂಚೆ ಸ್ಪಾಂಜ್ ಏನಿದೆ ಇದನ್ನು ಇಡಬೇಕಾಗತ್ತೆ ನೋಡಿ. ಸೊ ಈಗ ಏನು ಇಂಟು ಮಾರ್ಕ್ ಇದೆ ಇಲ್ಲಿ ನಾವು ಸ್ಪಾಂಜ್ ಇಡ್ಕೋಬೇಕು. ಈ ರೀತಿ ಸ್ಪಾಂಜ್ ಇಟ್ಬಿಟ್ಟು ನೋಡಿ, ಈ ರೀತಿ ಏನಿದೆ ಇದನ್ನು ನಾವು ರೆಡಿ ಮಾಡ್ಕೋಬೇಕು. ಸೊ ನಿಮಗೆ ಬೇಕು ಅಂದರೆ ಇನ್ನೊಂದು ಲೈನಿಂಗ್ ಕೂಡ ಇದ್ರ ಮೇಲೆ ಅಟ್ಯಾಚ್ ಮಾಡ್ಬೋದು, ಇನ್ನೂ ದಪ್ಪ ಬೇಕು ಅಂತ ಅಂದರೆ. ಯಾಕಂದರೆ ಇವೆರಡು ಸೇರಿಸೋದ್ರಿಂದ ದಪ್ಪ ಅನ್ನೋದು ಬರುತ್ತೆ. ನೋಡೋಣ, ಈಗ ಇಲ್ಲಿ 1/4 ಇಂಚ್ ಗ್ಯಾಪಲ್ಲಿ ಹೊಲಿತಾ ಹೋಗ್ತೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ಹೊಲ್ಕೊಂಡಿದ್ದೀನಿ. ಈಗ ಇದನ್ನು ಕೂಡ ಅದೇ ರೀತಿ ಸೇಮ್ ಹೊಲ್ದ್ಬಿಟ್ಟು ನಿಮಗೆ ತೋರಿಸ್ತೀನಿ. ಸೊ ನೋಡಿ ಫ್ರೆಂಡ್ಸ್, ಎರಡು ಸ್ಪಾಂಜ್ ಹಾಕಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಈಗ ಇದಕ್ಕೆ ಮೇನ್ ಕ್ಲಾತ್ ಏನಿದೆ ಇದನ್ನು ನಾವು ಅಟ್ಯಾಚ್ ಮಾಡಬೇಕು.
ಸೊ ಈಗ ಫಸ್ಟು ಈ ಸೀದಾ ಯಾವುದು ಉಲ್ಟಾ ಯಾವುದು ನೋಡ್ಕೋಬೇಕು. ನೋಡಿ, ಇದು ಮೇಲೆ ಏನಿದೆ ಇದು ಕಾಣಿಸ್ತಾ ಇರೋದು ನಮಗೆ ಉಲ್ಟಾ. ಸೊ ಇದನ್ನು ನಾವು ಈಗ ಈ ರೀತಿ ಇಡಬೇಕು. ಈ ರೀತಿ ಇಟ್ಬಿಟ್ಟು ಸುತ್ತಲೂ ಹೊಲಿಗೆ ಅನ್ನೋದನ್ನು ಹಾಕ್ಬಿಟ್ಟು ಸೇಮ್ ಏನಿದೆ ಶೇಪು ಅದೇ ರೀತಿ ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಬನ್ನಿ, ಒಂದು ನಿಮಗೆ ಹೊಲಿದ್ಬಿಟ್ಟು ತೋರಿಸ್ತೀನಿ.
ಮೂರು ಕೂಡ ಲೇಯರ್ ಏನಿದೆ, ಸ್ಪಾಂಜು, ಲೈನಿಂಗು ಮತ್ತು ಮೇನ್ ಕ್ಲಾತ್ ಮೂರೂ ಕೂಡ ಒಟ್ಟಿಗೆ ಇಟ್ಟು ನೀವು ಮಾರ್ಕಿಂಗ್ ಮಾಡ್ಕೊಂಬಿಟ್ಟು ಕೂಡ ಈ ಒಂದೇ ಸ್ಟಿಚಿಂಗು ನೀವು ಹಾಕಿಬಿಟ್ಟು ಕಟ್ ಮಾಡ್ಕೊಬೋದು ಫ್ರೆಂಡ್ಸ್. ಅದು ಕೂಡ ಬೇಗ ಆಗುತ್ತೆ.
ನೋಡಿ ಫ್ರೆಂಡ್ಸ್, ಈ ರೀತಿ ರೆಡಿಯಾಗಿದೆ. ಈಗ ಇನ್ನೊಂದು ಪೀಸು ನಾನು ಹೊಲ್ಕೊಂಬಿಟ್ಟು ತೋರಿಸ್ತೀನಿ. ಸೇಮ್ ಅದೇ ಮೆಥಡಲ್ಲೇ ಹೊಲಿಬೇಕು. ಸೊ ನೋಡಿ ಫ್ರೆಂಡ್ಸ್, ಎರಡು ಕೂಡ ರೆಡಿಯಾಗಿದೆ. ಈಗ ನಾವು ಈ ರೀತಿ ಕಿವಿ ಬೇಕು ಅಂದರೂ ಕೂಡ ನಾವು ಹೊಲ್ಕೊಬೋದು. ಅದನ್ನು ಕೂಡ ತೋರಿಸ್ತೀನಿ ಈಗ ನಿಮಗೆ ಯಾವ ರೀತಿ ಕಟಿಂಗ್ ಮಾಡ್ಕೊಬೇಕು ಅಂತ. ಸೊ ಈ ರೀತಿ 4 ಫೋಲ್ಡಿಂಗ್ ಅನ್ನೋದು ಮಾಡ್ಕೋಬೇಕು. 4 ಲೇಯರ್ ಫೋಲ್ಡಿಂಗ್ನ ಮಾಡ್ಕೊಂಬಿಟ್ಟು ಸೊ ಇದೇನಿದೆ ನೋಡಿ, ಈ ರೀತಿ ಇಡಬೇಕು. ಕೆಳಗಡೆನೂ ಸಮವಾಗಿ ಕಟ್ ಮಾಡ್ಕೋಬೇಕು ಫಸ್ಟು. ಸೊ ಇಲ್ಲೂ ಕೂಡ ಅರ್ಧ ಇಂಚು ಬಿಡಬೇಕು, ಒಳಗಡೆ ಇಟ್ಟು ಹೊಲಿಬೇಕಲ್ವ, ಹಾಗಾಗಿ. ಸೊ ಈಗ ಮತ್ತೆ ಸುತ್ತಲೂ 1/4 ಇಂಚು ಗ್ಯಾಪಲ್ಲಿ ಈ ರೀತಿ ಮಾರ್ಕಿಂಗ್ ಅನ್ನೋದು ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ, ಈ ರೀತಿ ಮಾರ್ಕಿಂಗ್ ಮಾಡ್ಕೊಂಡ್ಬಿಟ್ಟು ಈಗ ಕಟ್ಟಿಂಗ್ನ ಮಾಡಬೇಕು. ಸೊ ಈಗ ಎರಡೆರಡು ಲೇಯರ್ನ ತಗೋಬೇಕು. ಸೊ ಈಗ ಕಿವಿಗೆ ಏನಿದೆ ಇಲ್ಲಿ ಸ್ಪಾಂಜ್ ಉಳಿದಿದೆ ಅಲ್ವಾ, ಇದನ್ನು ಇಟ್ಬಿಟ್ಟು ಹೊಲಿಬೇಕು. ಸೊ ಎರಡಕ್ಕೂ ಕೂಡ ಇದನ್ನು ರೆಡಿ ಮಾಡ್ಕೋಬೇಕು. ಸೊ ಇಲ್ಲಿ ಸುತ್ತಲೂ ಹೊಲಿಗೆ ಅನ್ನೋದು ಹಾಕೊಂಡ್ಬಿಟ್ಟು ಕಟ್ ಮಾಡಿ ತೋರಿಸ್ತೀನಿ.
ನೋಡಿ ಫ್ರೆಂಡ್ಸ್, ಈ ರೀತಿ ರೆಡಿ ಮಾಡ್ಕೋಬೇಕು. ಇದೇ ರೀತಿ ಎಲ್ಲದೂ ಕೂಡ ನಾನು ರೆಡಿ ಮಾಡ್ಕೊತೀನಿ. ಸೊ ಈಗ ಇದಕ್ಕೆ ಈ ಒಂದು ಬಟ್ಟೆ ಏನಿದೆ ಇದು ಉಲ್ಟಾ ಇಟ್ಕೊಂಡು ಇದನ್ನ ಹಚ್ಕೋಬೇಕು. ಅದನ್ನ ಯಾವ ರೀತಿ ಮಾಡಿದ್ವೋ ಅದೇ ರೀತಿ ಹೊಲ್ಕೊಬೇಕು ಫ್ರೆಂಡ್ಸ್. ಸೊ ಇದಿಷ್ಟು ನಾನೀಗ ಹೊಲ್ಕೊಂಬಿಟ್ಟು ನಿಮಗೆ ತೋರಿಸ್ತೀನಿ. ಸೊ ನೋಡಿ ಫ್ರೆಂಡ್ಸ್, ಇಲ್ಲಿ ಹೊಲ್ಕೊಂಡಿದ್ದೀನಿ ಇದನ್ನು. ಸೊ ಈಗ ನಾವೇನು ಮಾಡಬೇಕು ಅಂತಂದರೆ ಇವೆರಡು ಈ ರೀತಿ ಜೋಡಿಸ್ಕೊಬೇಕು. ಅಂದರೆ ಸೀದಾ ಸೀದಾ ಏನಿದೆ ಒಳಗಡೆ ಇಟ್ಕೊಬಿಟ್ಟು ಇದು ಲೈನಿಂಗ್. ಸೊ ಈಗ ನಾವು ಇದನ್ನು ಇಲ್ಲಿ ಕಾರ್ನರಲ್ಲಿ ಏನಿದೆ ಇದೇ ಹೊಲಿಗೆ ಮೇಲೆ ಮತ್ತೆ ಹೊಲಿಗೆನ ಹಾಕ್ಬಿಟ್ಟು ತಿರುಗಿಸ್ಕೋಬೇಕು. ಇಲ್ಲಿ ಚೂಚೂರು ಕಟ್ ಮಾಡ್ಕೋಬೇಕು. ನೆಕ್ಸ್ಟ್ ನಾವಿಲ್ಲಿ ಇದನ್ನು ತಿರುಗಿಸ್ಕೋಬೇಕು ಫ್ರೆಂಡ್ಸ್. ಸೊ ಈ ರೀತಿ ನೀಟಾಗಿ ತಿರುಗಿಸ್ಕೋಬೇಕು. ನೆಕ್ಸ್ಟ್ ಈ ರೀತಿ ನೋಡಿ, ಈ ರೀತಿ ಕಾಣೋ ರೀತಿ ಮಾಡ್ಕೋಬೇಕು. ನೆಕ್ಸ್ಟ್ ಇಲ್ಲಿ ಏನಾದರೂ ಎಕ್ಸ್ಟ್ರಾ ಕ್ಲಾತ್ ಇದ್ರೆ ಕಟ್ ಮಾಡ್ಕೋಬೇಕು ನೀಟಾಗಿ. ಸೊ ಈಗ ಇದನ್ನು ಕೂಡ ರೆಡಿ ಮಾಡ್ಕೊತೀನಿ ಅದೇ ರೀತಿ. ಸೊ ನೋಡಿ ಫ್ರೆಂಡ್ಸ್, ಎರಡು ಈಗ ರೆಡಿಯಾಗಿದೆ. ಈಗ ನಾವು ಮೇನ್ ಏನಿದೆ ಅದಕ್ಕೆ ಯಾವ ರೀತಿ ಹೊಲಿಬೇಕು ಅಂತ ತೋರಿಸ್ತೀನಿ. ಇದನ್ನ ಇಟ್ಬಿಟ್ಟು ನೋಡಿ ಫ್ರೆಂಡ್ಸ್, ಇದು ಏನು ಶೇಪ್ ಇದೆ ಇದು ಮೂಗಿನ ಕಡೆ ಬರುತ್ತೆ. ಸೊ ನಾವು ಇಟ್ಟರೆ ಈಗ ಇಲ್ಲಿ ಇಡಬೇಕು ಇದನ್ನು. ಸೊ ಈಗ ಎಷ್ಟು ಗ್ಯಾಪಲ್ಲಿ ಇಡಬೇಕು ಅನ್ನೋದನ್ನ ಇಲ್ಲಿ ಅಳತೆ ಪ್ರಕಾರ ನೋಡ್ಕೊಳ್ಳೋಣ. ನೋಡಿ, ಇಲ್ಲಿ 3.5 ಇಂಚು ಗ್ಯಾಪ್ ಇದೆ. ಸೊ ನಾವು ಕೂಡ ಅಷ್ಟೇ ಗ್ಯಾಪಲ್ಲೇ ಇದನ್ನು ಹೊಲಿಬೇಕು. ಅದಕ್ಕಿಂತ ಮುಂಚೆ ನಾವು ಇಲ್ಲಿ ಫಸ್ಟು ಮಿಡ್ ಪಾಯಿಂಟ್ನ ಮಾರ್ಕ್ ಮಾಡ್ಕೋಬೇಕು. ಸೊ ಇದು ಶೇಪ್ ಏನಿದೆ ಇದು ಕೆಳಗಡೆ ಬರುತ್ತೆ ಮೂಗಿನ ಶೇಪ್ ಹತ್ರ. ಸೊ ನೋಡಿ, ಇಲ್ಲಿಂದ 1.5 ಇಂಚು, 3.5 ಅಂದರೆ 1.75 ಇಂಚಿಗೆ ನೀವು ಇಲ್ಲಿ ಮಾರ್ಕಿಂಗು ಮಾಡ್ಕೋಬೇಕು. ಸೊ ನೋಡಿ, ಇಲ್ಲಿ ಕರೆಕ್ಟಾಗಿ ನಿಮಗೆ 3.5 ಇಂಚು ಸಿಗುತ್ತೆ. ಸೊ ಈಗ ಇದನ್ನು ನಾವು ಈ ರೀತಿ ಇಡಬೇಕು, ಹೊರಗಡೆ ಔಟ್ಸೈಡ್ ಇಡಬೇಕು ಈ ರೀತಿ. ನೋಡಿ, ಈ ಸೈಡ್ ಇಲ್ಲಿ 3.5 ಇಂಚು ಗ್ಯಾಪ್ ಇರಬೇಕು. ಸೊ ಈಗ ಇಲ್ಲಿ ಒಂದು ಸ್ಟಿಚಿಂಗನ್ನು ನಾವು ಮಾಡ್ಕೋಬೇಕು.
ನೆಕ್ಸ್ಟ್ ನಾವೀಗ ಈ ಇದೇನಿದೆ ಇದು ಎಲಾಸ್ಟಿಕ್ ಅನ್ನೋದನ್ನು ಇಡಬೇಕಾಗುತ್ತೆ. ಎಲಾಸ್ಟಿಕ್ ನೋಡಿ, ಇದು ಕೆಳಗಡೆ ಮೂಗಿಂದ 1 ಇಂಚು ಗ್ಯಾಪಲ್ಲಿ ಇದೆ. ಸೊ 1 ಇಂಚು ಗ್ಯಾಪಲ್ಲಿ ನಾವು ಸ್ಟ್ರೈಟಾಗಿ ಇಟ್ಕೋಬೇಕು. ಇದೆಷ್ಟು ಅಗಲ ಇದೆಯೋ ಅಷ್ಟು ಅಗಲಕ್ಕೂ ನಾವು ಎಲಾಸ್ಟಿಕ್ನ ಇಡಬೇಕಾಗತ್ತೆ. ನೋಡಿ, ಇಲ್ಲಿಂದ 1 ಇಂಚ್ ಅಂದರೆ ಇಲ್ಲಿ ಹೊಲಿಗೆಗೆ 1/4 ಇಂಚ್ ಅನ್ನೋದು ಹೋಗುತ್ತೆ. ಹಾಗಾಗಿ ನಾವು ಒಂದು ಕಾಲು 1.5 ಇಂಚ್ ಇಟ್ಟರು ಸಾಕಾಗುತ್ತೆ ನೋಡಿ. ಸೊ ಇಲ್ಲಿಗೆ ಎಲಾಸ್ಟಿಕ್ ಅನ್ನೋದು ಬರಬೇಕು ಈ ರೀತಿ ಸ್ಟ್ರೈಟಾಗಿ. ಸೊ ಈಗ ಎಲಾಸ್ಟಿಕ್ ಏನಿದೆ ಇದು ನಾನು ಇಲ್ಲಿಂದ ಇಲ್ಲಿವರೆಗೂ ಇಟ್ಕೊಂಡ್ಬಿಟ್ಟು ಕಟ್ ಮಾಡ್ಕೋಬೇಕು. ಅದು ಎಷ್ಟಿದೆ ಅಷ್ಟು ಕಟ್ ಮಾಡ್ಕೋಬೇಕು. ನೆಕ್ಸ್ಟ್ ನಾವಿಲ್ಲಿ ಸ್ಟಿಚಿಂಗ್ ಅನ್ನೋದು ಮಾಡ್ಕೋಬೇಕು ನೋಡಿ. ಸೊ ಈ ಸೈಜು ನನಗೆ ಪರ್ಫೆಕ್ಟ್ ಆಗಿದೆ, ಹಾಗಾಗಿ ನಾನಿಲ್ಲಿ ಕರೆಕ್ಟಾಗಿ ಇದರ ಅಳತೆಗೆ ಹೊಲಿತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇಷ್ಟು ಆಗಿದೆ. ಈಗ ಇಲ್ಲಿ ಶೇಪ್ ಏನಿದೆ ಈ ಶೇಪನ್ನು ನಾವು ಹೊಲ್ಕೊಳ್ಳೋಣ. ಫಸ್ಟು ಇದು ಸ್ವಲ್ಪ ಗ್ಯಾಪ್ ಬಿಟ್ಟು ನೀವು ತಿರುಗಿಸ್ಕೊಳಕ್ಕೆ ಜಾಗ ಬೇಕು, ಅದಕ್ಕೆ ಇಲ್ಲಿ ಇಷ್ಟು ಗ್ಯಾಪ್ ಅನ್ನೋದನ್ನ ಬಿಡಬೇಕು. 2 ಇಂಚು 2 ಇಂಚು ಗ್ಯಾಪ್ ಬಿಟ್ಬಿಟ್ಟು ನೀವು ಸುತ್ತಲೂ ಹೊಲಿಗೆ ಹಾಕಬೇಕು. ಇದು ಸೀದಾ ಇದಿಷ್ಟು ರೆಡಿ ಮಾಡ್ಕೊಂಡ್ಮೇಲೆ ಈ ಸೀದಾ ಏನಿದೆ ಇದ್ರ ಮೇಲೆ ಇಡಬೇಕು. ಈ ಶೇಪ್ ಅನ್ನೋದೇನಿದೆ ಕೆಳಗಡೆ ಬರಬೇಕು. ಈ ಶೇಪು ಮತ್ತು ಈ ಶೇಪು ಬಂದ್ಬಿಟ್ಟು ನಾವೀಗ ಇಲ್ಲೇನು 2 ಇಂಚಿದೆ ಅಲ್ವಾ, ಇದನ್ನ ಬಿಡಬೇಕಿಷ್ಟು, ಹೊಲಿಬಾರ್ದು. ಇಲ್ಲಿಂದ ನಾವೀಗ ಸ್ಟಾರ್ಟ್ ಮಾಡ್ಕೊತ ಹೊಲಿಬೇಕು. ಇಲ್ಲಿ ಸ್ಟಾರ್ಟಿಂಗ್ ಅಂಟೊಲ್ಗೆ ಹಾಕೋಬೇಕು, ತಿರ್ಗ್ಸೋಕ್ಕೆ ಈಸಿ ಆಗುತ್ತೆ ಅವಾಗ.
ನೀವೇನು ಮೊದಲು ಸ್ಟಿಚಿಂಗ್ ಹಾಕಿದ್ದೀರಾ ಅದು ಸ್ಟಿಚಿಂಗ್ ಮೇಲೆ ಹಾಕಿ, ಇಲ್ಲ ಅಂದರೆ ಅದಕ್ಕಿಂತ ಚೂರು ಒಳಗಡೆನೆ ಹಾಕಿದರೆ ಬೆಟರ್. ಸೊ ಇದನ್ನ ನೀವು ಆನ್ಲೈನಲ್ಲಿ ತೊಗೊಂಡ್ರೆ ಫ್ರೆಂಡ್ಸ್, ನಾನು ಆಫರಲ್ಲಿ ತೊಗೊಂಡಿದ್ದು ಇದನ್ನ 90 ರೂಪಾಯಿಗೆ. ಸೊ ನೀವೇ ಮನೆಯಲ್ಲಿ ಹೊಲ್ಕೊಳೋದ್ರಿಂದ ಅಷ್ಟು ದುಡ್ಡನ್ನ ನೀವು ಉಳಿಸ್ಬೋದು. ಎಲಾಸ್ಟಿಕ್ ಇರೋ ಕಡೆ ಸ್ವಲ್ಪ ಜಾಸ್ತಿನೇ ಗಂಟೊಲ್ಗೆ ಹಾಕೊಳ್ಳಿ. ಸೊ ನಾನೀಗ ಗಂಟೊಲ್ಗೆ ಹಾಕೊಂಡು ಇದನ್ನ ತೆಗಿತೀನಿ. ಹಾಗೆ ಇಲ್ಲಿ ಅಲ್ಲಲ್ಲೇ ಈ ರೀತಿ ಕಟ್ಟಿಂಗ್ ಅನ್ನೋದು ಮಾಡ್ಕೋಬೇಕು. ದಪ್ಪ ಇರತ್ತಿದು, ಸ್ವಲ್ಪ ನೋಡಿ ಮಾಡ್ಕೊಳ್ಳಿ. ಮೂಗಿನ ಶೇಪ್ ಏನಿದೆ ಅಲ್ಲಿ ಜಾಸ್ತಿ ಕಟ್ ಮಾಡ್ಕೊಳ್ಳಿ, ಶೇಪ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ಸೊ ಈಗ ಇದನ್ನು ನಾವು ನೋಡಿ, ಈ ಗ್ಯಾಪ್ ಏನಿದೆ ಈ ಗ್ಯಾಪಲ್ಲಿ ನಾವು ಇದನ್ನ ತಕ್ಕೋಬೇಕು. ಈಗ ನೋಡಿ ಫ್ರೆಂಡ್ಸ್, ಈಗ ಇಷ್ಟು ರೆಡಿಯಾಗಿದೆ. ನೋಡಿ, ಫಸ್ಟು ಒಂದ್ಸಲಿ ಕರೆಕ್ಟಾಗಿ ಆಗುತ್ತಾ ಅನ್ನೋದನ್ನು ಹಾಕ್ಬಿಟ್ಟು ನೋಡಿ. ಆವಾಗ ನಿಮಗೆ ಕಂಫರ್ಟಬಲ್ ಆಗಿದೆ ಅಂದರೆ ಇಲ್ಲಿ ಇದನ್ನೇನಿದೆ ಫೋಲ್ಡ್ ಮಾಡಿಬಿಟ್ಟು ಇಷ್ಟು ಹೊಲಿಗೆ ಅನ್ನೋದು ಬಿಟ್ಟರೆ ರೆಡಿ ಆಗುತ್ತೆ. ಈಗ ಇದು ಪರ್ಫೆಕ್ಟ್ ಆಗಿದೆ ಫ್ರೆಂಡ್ಸ್. ಹಾಗಾಗಿ ನಾನೀಗ ಇದನ್ನು ಈ ರೀತಿ ಫೋಲ್ಡಿಂಗ್ ಮಾಡ್ಕೊಂಬಿಟ್ಟು ಮೇಲೆ ಹೊಲಿಗೆ ಅನ್ನೋದು ಹಾಕ್ತೀನಿ.
ಬೇಕು ಅಂದರೆ ಫುಲ್ಲು ಸುತ್ತಲೂ ಕೂಡ ನೀವು ಒಂದು ಹೊಲಿಗೆ ಅನ್ನೋದು ಹಾಕಿದರೆ ಇನ್ನೂ ಕೂಡ ಸ್ಟಿಫಾಗಿ ಇರುತ್ತೆ ಫ್ರೆಂಡ್ಸ್.
ಸೊ ನೋಡಿ, ಈ ರೀತಿ ನೀವು ಕೂಡ ದಿನಾಲು ಜಾಸ್ತಿ ಹೊಲ್ದ್ಬಿಟ್ಟು ಸೇಲ್ ಕೂಡ ಮಾಡ್ಬೋದು. ಈಗ ಇದು eye band ಏನಿದೆ ಇದು ರೆಡಿಯಾಗಿದೆ. ಸೊ ನೋಡಿ, ಬೇಕು ಅಂದರೆ ನೀವು ಕಣ್ಣು, ಮೂಗು, ಮೀಸೆ ಅದರಲ್ಲಿ ಯಾವ ರೀತಿ ಇದೆ ಅದೇ ರೀತಿ ನೀವು ಕೂಡ ಇದರಲ್ಲಿ ಮಾಡ್ಕೋಬೋದು. ನೋಡಿ, ಅದು ನಾನು ಆನ್ಲೈನಲ್ಲಿ ತರಿಸಿರುವಂಥ I band, ಇದು ನಾನು ಹೊಲಿದಿರುವಂಥ I band. So ತುಂಬ ಈಸಿಯಾಗಿ ಮನೆಯಲ್ಲೇ ಹೊಲ್ಕೊಬೋದು. 100 ರೂಪಾಯಿವರೆಗೂ ನೀವು ಆರಾಮಾಗಿ ಉಳಿಸ್ಬೋದು ಫ್ರೆಂಡ್ಸ್. ಮನೆಯಲ್ಲಿರ್ತಕ್ಕಂಥ ಎಲ್ಲ ಮೆಂಬರ್ಸಿಗೂ ನೀವು ಈ ರೀತಿ ಹೊಲಿದ್ಬಿಟ್ಟು ಕೊಡ್ಬೋದು. ಸೊ ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು, ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಕಮೆಂಟಲ್ಲಿ ಹೈಪ್ ಮಾಡೋ ಆಪ್ಷನ್ ಬಂದಿದೆ ಫ್ರೆಂಡ್ಸ್, ಹಾಗೆ ನೀವು ಹೈಪ್ ಮಾಡೋದನ್ನು ಮರಿಬೇಡಿ. Thank you for watching.